ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂಚ ಮನೋರಥಾಃ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಚಿತ್ರೇ ಪತೇಶ್ಚ ಗಂಭೀರೈ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಮೇ ಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇವತ್ತು ಪರಮ ಪವಿತ್ರವಾಗಿರ್ತಕ್ಕಂತಹ ದಿವಸ, ಶ್ರೀಮದ್ ಜಯತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ. ಮಧ್ವಾಚಾರ್ಯರಿಗೆ ನೇರ ಶಿಷ್ಯರು ನಾಲ್ಕು ಜನ, ಪದ್ಮನಾಭ ತೀರ್ಥರು, ನರಹರ ತೀರ್ಥರು, ಮಾಧವ ತೀರ್ಥರು ಮತ್ತು ಅಕ್ಷೋಭ್ಯ ತೀರ್ಥರು ಅಂತ ಹೇಳಿ. ಅಕ್ಷೋಭ್ಯ ತೀರ್ಥರ ಶಿಷ್ಯರು ಶ್ರೀಮದ್ ಜಯತೀರ್ಥರು. ಆ ಜಯತೀರ್ಥರನ್ನು ಟೀಕಾಕೃತ್ಪಾದರು ಅಂತಂದೇ ಕರೀತಾರೆ. ಯಾಕೆ ಟೀಕಾಕೃತ್ಪಾದರು ಅಂತ ಕರೀತಾರೆ ಅಂದರೆ, ಮಧ್ವಾಚಾರ್ಯರ ಮೇರು ಕೃತಿ ಅನುವ್ಯಾಖ್ಯಾನ, ಆ ಅನುವ್ಯಾಖ್ಯಾನಕ್ಕೆ ಟೀಕೆ ಬರೆದಿರೋದ್ರಿಂದ ಅವರನ್ನು ಟೀಕಾಕೃತ್ಪಾದರು ಅಂತಂದು ಕರೀತಾರೆ. ಈ ಅದಕ್ಕೆ ಶ್ರೀಮನ್ ನ್ಯಾಯಸುಧಾ ಅಂತಂದು ಕರೀತಾರೆ ಆ ಟೀಕೆಗೆ. ಹೀಗೆ ಜಯತೀರ್ಥರು ಅದ್ಭುತವಾದಂಥ ಕೊಡುಗೆ ಮಾಧ್ವ ವಾಂಗ್ಮಯಕ್ಕೆ. ವ್ಯಾಸರಾಜರೇ ಹೇಳ್ತಾರೆ, ವಿಜಯೇಂದ್ರ ಸ್ವಾಮಿಗಳು, ರಘೋತ್ತಮರು, ರಾಯರು ಇವರೆಲ್ಲರೂ ಸಹ ಕೊಂಡಾಡಿದ್ದಾರೆ ಜಯತೀರ್ಥನ. ಅನೇಕ ಯತಿಗಳು ಜಯತೀರ್ಥರ ಮೇಲೆ ಬಂದಿರತಕ್ಕಂಥ ಪ್ರತಿಯೊಬ್ಬರೂ ಸಹ ಜಯತೀರ್ಥರನ್ನು ಕೊಂಡಾಡ್ತಾರೆ. ವಿಶೇಷವಾಗಿ ವ್ಯಾಸರಾಜರು ಒಂದೊಂದು ಶ್ರೀಮನ್ ನ್ಯಾಯಸುಧಾದ ಒಂದೊಂದು ಹನಿಯೂ ಸಹ ಒಂದೊಂದು ಗ್ರಂಥಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾರೆ. ವ್ಯಾಸರಾಜರು ಬರೆದಿರ್ತಕ್ಕಂತಹ ವ್ಯಾಸತ್ರಯ ಅಂತ ಹೇಳಿ ತರ್ಕತಾಂಡವ, ನ್ಯಾಯಾಮೃತ, ಚಂದ್ರಿಕ ಇವುಗಳಿಂದ ಆ ಗ್ರಂಥ ಉಪಕೃತರಾಗಿದೆ ಅಂತ ಹೇಳ್ತಾರೆ. ಹಾಗೆಯೇ ರಾಯರು ಹೇಳ್ತಾರೆ, ಒಂದೊಂದು ಅಕ್ಷರವು, ಒಂದೊಂದು ಪದವು, ಒಂದೊಂದು ವಾಕ್ಯವು ವಿಶೇಷ ಅರ್ಥ ಗರ್ಭಿತವಾಗಿರ್ತಕ್ಕಂಥದ್ದು ಶ್ರೀಮನ್ ನ್ಯಾಯಸುಧಾ ಅಂತ ಹೇಳಿ ರಾಯರು ಕೊಂಡಾಡ್ತಾರೆ. ಹೀಗೆ ರಾಯರ ಮಾತುಗಳಿಂದ ಉದ್ಧಾರ ಆಗಿರ್ತಕ್ಕ ಉದ್ಧಾರ ಆಗಿ ಉಪ ಉಪಕೃತರಾಗಿರ್ತಕ್ಕಂಥವರು ಶ್ರೀಮದ್ ಜಯತೀರ್ಥರು. ಅವರು ದೋಂಡೂಸ ಮನೆತನದವರು. ಹಿಂದೆ ಮಧ್ವಾಚಾರ್ಯರಾಗಿದ್ದಾಗ ಅವರು ಗ್ರಂಥಪಾಲಕರಾಗಿದ್ದರು. ಅಂದರೆ ಒಂದು ಎತ್ತಿನ ರೂಪದಲ್ಲಿ ಮಧ್ವಾಚಾರ್ಯ ಎಲ್ಲ ಗ್ರಂಥಗಳನ್ನು ಸಹ ಹೊತ್ತುಕೊಂಡು ತಿರುಗುತ್ತಾ ಇದ್ದರು.
ಅವರ ಶಿಷ್ಯರೆಲ್ಲರೂ ಕೇಳ್ತಾರೆ ಮಧ್ವಾಚಾರ್ಯರಿಗೆ, ಇಷ್ಟು ಕಠಿಣವಾಗಿದೆ ನಿಮ್ಮ ಗ್ರಂಥಗಳು, ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಇದನ್ನು ಯಾರು ಅರ್ಥೈಸ್ತಾರೆ ಅಂದಿದ್ದಕ್ಕೆ ಏಷ ಗೋರಾಟ್ ಅಂತ ಹೇಳಿ ಈ ಎತ್ತು ಆ ಒಂದು ಕೆಲಸ ಮಾಡುತ್ತೆ ಅಂತಂದು ಹೇಳ್ತಾರೆ. ಅವರೇ ಜಯತೀರ್ಥರಾಗಿ ಅವತಾರ ಮಾಡ್ತಾರೆ. ಆ ಅವರು ಬರೆದಿರ್ತಕ್ಕಂತಹ ಗ್ರಂಥವೇ ಶ್ರೀಮನ್ ನ್ಯಾಯಸುಧಾ. ಇಪ್ಪತ್ತೆರಡು ಫಿಲಾಸಫಿಗಳ ತುಲನಾತ್ಮಕವಾಗಿರ್ತಕ್ಕಂತಹ ಗ್ರಂಥ, comparative analysis of twenty two philosophies ಅಂತಂದು ಹೇಳ್ತಾರೆ. ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಎಲ್ಲ ಮತಗಳಲ್ಲಿ ಇರ್ತಕ್ಕಂತಹ ದಾರ್ಶನಿಕರು ತೋರಿಸಿರ್ತಕ್ಕಂಥ ಎಲ್ಲ ತತ್ವಗಳನ್ನು ಸಹ ವಿಮರ್ಶೆ ಮಾಡಿ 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 ಅದರಲ್ಲಿ ಯಾವುದು ಸರಿ, ಯಾವುದು ಸರಿ ಇಲ್ಲ, ಯಾವುದು ಹೇಗೆ ಅಂದರೆ ಸರಿ ತಪ್ಪು ಅಂದರೆ ವೇದವ್ಯಾಸ ದೇವರು ಬರೆದಿರ್ತಕ್ಕಂಥ ಬ್ರಹ್ಮಸೂತ್ರಗಳಿಗೆ ಅನು ಅರ್ಥ ಮಾಡಿರ್ತಕ್ಕಂಥದ್ದು ಸರಿಯಾ ತಪ್ಪಾ ಅನ್ನೋದನ್ನು ವಿಶ್ಲೇಷಣೆ ಮಾಡಿರ್ತಕ್ಕಂಥ ಗ್ರಂಥವೇ ಶ್ರೀಮನ್ ನ್ಯಾಯಸುಧಾ. ಅದ್ಭುತವಾದಂಥ ಕೊಡುಗೆ ಅವರದು. ಅವರ ಮೂಲ ಬೃಂದಾವನ ಗುಲ್ಬರ್ಗದ ಹತ್ತಿರ ಇರ್ತಕ್ಕಂಥ ಮಳಖೇಡದಲ್ಲಿ ಕಾಗಿನಿ ನದಿ ತಡದಲ್ಲಿ ಇದೆ. ಜಯತೀರ್ಥರ ಬಗ್ಗೆ ಜನ್ಮ ಜನ್ಮಾಂತರ ಹೇಳಿದರೂ ಸಹ ಸಾಲದು ಅಂತ ಮಹಿಮರು. ಅವರ ಅನುಯಾಯಿಗಳಿಗೆ ಬಂದಿರತಕ್ಕಂಥವರೇ ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಜಯತೀರ್ಥರ ಗ್ರಂಥಕ್ಕೆ ಪರಿಮಳ ಅಂತ ಹೇಳಿ ವಿಶ್ಲೇಷಣೆ ಮಾಡಿದ್ದಾರೆ, ಒಂದು ಟಿಪ್ಪಣಿ ಬರೆದಿದ್ದಾರೆ. ಅದು ಹೇಗೆ ಅಂದರೆ, ಜಯತೀರ್ಥ ಮಧ್ವಾಚಾರ್ಯರ ಗ್ರಂಥ ಬಹಳ ಕಷ್ಟ, ಅದನ್ನು ಚೆನ್ನಾಗಿ ಹಿಂಜಿ ಹಿಂಜಿ ಅರ್ಥ ಆಗೋ ತನಕ ಅರ್ಥ ಆಗುವಂತೆ ಬರೆದಿರ್ತಕ್ಕಂಥವರು ಶ್ರೀಮದ್ ಜಯತೀರ್ಥರು. ಅದು ನಮ್ಮಂಥವರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಅದನ್ನು ಇನ್ನೂ ಸರಳವಾಗಿ ಬರೆದಿರ್ತಕ್ಕಂಥವರು ರಾಘವೇಂದ್ರ ಸ್ವಾಮಿಗಳು. ಈ ಪರಿಮಳ ಗ್ರಂಥ ಅತ್ಯದ್ಭುತವಾಗಿರ್ತಕ್ಕಂತಹ ಗ್ರಂಥ. ಒಂದೊಂದು ರಾ ಟೀಕಾರಾಯರ ಪದಗಳಿಗೂ ಸಹ ವಿಶೇಷ ಅರ್ಥಗಳನ್ನು ತಿಳಿಸಿ ಬರೆದಿರ್ತಕ್ಕಂಥ ಗ್ರಂಥ ಅದು ಪರಿಮಳ. ಅದಕ್ಕೆ ಪರಿಮಳ ಅಂತಂದು ಯಾಕೆ ಕರೀತಾರೆ ಅಂತಂದರೆ, ಟೀಕಾಕೃತ್ಪಾದರ ಸೊಬಗನ್ನು, ಅದರ ಸುವಾಸನೆಯನ್ನು ಹರಡತಕ್ಕಂಥ ಗ್ರಂಥ ಪರಿಮಳ. ಆದ್ದರಿಂದ ಅದಕ್ಕೆ ಪರಿಮಳ ಅಂತಂದು ಕರೀತಾರೆ. ಹೀಗಾಗಿ ಇಡೀ ಮಾಧ್ವ ಸಮಾಜಕ್ಕೆ ಜಯತೀರ್ಥರು, ವ್ಯಾಸರಾಜರು, ವಾದಿರಾಜರು, ವಿಜಯೇಂದ್ರ ಸ್ವಾಮಿಗಳು, ರಘುತ್ತಮರು, ರಾಘವೇಂದ್ರ ಸ್ವಾಮಿಗಳು ಇವರೆಲ್ಲರೂ ಸಹ ಮಹದುಪಕಾರ ಮಾಡಿದ್ದಾರೆ. ಎಲ್ಲರೂ ಸಹ ಜಯತೀರ್ಥರನ್ನು ಹಾಡಿ ಕೊಂಡಾಡಿ ಹೊಗಳ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.